ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಜಿಲ್ಲಾಡಳಿತ ಮೇಲೆ ಗರಂ ಆದ ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್. ಯಾದವ ಸಂಘ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಸಮಿತ ಶ್ರೇಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆ. ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್, ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಶಾಸಕ ಪ್ರದೀಪ್ ಈಶ್ವರ್ ಭಾಗಿ. ಶಿಷ್ಟಾಚಾರ ಉಲ್ಲಂಘನೆಯಾಗಿದ್ದಕ್ಕೆ ಚಿಕ್ಕಬಳ್ಳಾಪುರ ಶಾಸಕ ವೇದಿಕೆ ಮೇಲೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಿಗೆ ತರಾಟೆಗೆ ತೆಗೆದುಕೊಂಡರು. ಬೇರೆ ಬೇರೆ ಪಕ್ಷಗಳ ಮುಖಂಡರು ಮತ್ತು ನಾಯಕರನ್ನ ಒಂದೇ ವೇದಿಕೆಯಲ್ಲಿ ಆಹ್ವಾನಿಸುವಾಗ ಬಹಳ ಕಟ್ಟುನಿಟ್ಟಾದಂಥ ಶಿಷ್ಟಾಚಾರವನ್ನು ಅಳವಡಿಸಬೇಕು. ಶ್ರೀಕೃಷ್ಣ ಧರ್ಮದ ರಕ್ಷಕ ಆಗಿರೋದ್ರಿಂದ ಪಾಂಡವರ ಪರ ನಿಂತು ರಕ್ಷಣೆಯನ್ನ ಮಾಡಿದ್ರು ಅಂತ ಡಾಕ್ಟರ್ ಕೆ ಸುಧಾಕರ್ ಹೇಳಿದ್ರು.
ಆದ್ರೆ ಇದಾದ ಮೇಲೆ ಪಾಂಡವರಲ್ಲಿ ಬಂದು ಅವ್ರ ಕಾಲತ್ರ ಕೂತ್ಕೊಂಡ್ಮೇಲೆ ಸುಮಾರು ತಾಸಾದ್ಮೇಲೆ ಶ್ರೀಕೃಷ್ಣ ಮೊದಲು ಪಾಂಡವರನ್ನ ನೋಡ್ತಾರೆ. ಅವ್ರಿಗೆ ಮೊದಲೇ ನಿಶ್ಚಯ, ಪಾಂಡವರನ್ನೇ ನಾನು ಅವ್ರಿಗೆ ಸಹಕಾರ ಕೊಡ್ಬೇಕು, ಅವ್ರು ಗೆದ್ರೆ ಮಾತ್ರ ಈ ಭರತಖಂಡ ಉಳಿಯುತ್ತೆ, ದುಷ್ಟ ಶಕ್ತಿಗಳು ಸಂಹಾರ ಆಗ್ಬೇಕು, ಶಿಷ್ಟರನ್ನ ಉಳಿಸ್ಬೇಕು.
ಕೃಷ್ಣನ ಆರಾಧನೆ ಮತ್ತು ಕೃಷ್ಣ ಜನ್ಮಾಷ್ಟಮಿಯನ್ನ ಇಡೀ ವಿಶ್ವವೇ ಕೊಂಡಾಡ್ತಿರೋದು ಭಾರತದ ಪುಣ್ಯ ಅಂತ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿದ್ರು.
ವೇದಿಕೆಗೆ ಇನ್ನೊಬ್ರು ಇನ್ನೊಬ್ರು ಅನುಯಾಯಿಗಳು ಕರೆಯತಕ್ಕಂಥದ್ದು ಒಳ್ಳೇದಲ್ಲ.
ಕೊಡ್ತಾನೆ ಗುರು ನೀನೆ.
ನಾನು ಹಿಂದೆನೂ ಬಹಳ ಕಡ್ಡಾಯವಾಗಿ ಹೇಳಿದ್ದೆ, ಶಿಷ್ಟಾಚಾರ ಪಾಲನೆ ಆಗ್ತದೆ. ಯಾರು ಚುನಾಯಿತ ಪ್ರತಿನಿಧಿಸ್ತಾರೆ, ಯಾವುದೇ ಪಕ್ಷ ಇರ್ಬೋದು, ಅವರೆಲ್ಲರೂ ವೇದಿಕೆ ಬರ್ತಕ್ಕಂಥದ್ದು ಅದು ಸಂಪ್ರದಾಯ. ಆದ್ರೆ ಇವತ್ತು ಸ್ವಲ್ಪ ಎಲ್ಲೋ.
ಶ್ರೀಕೃಷ್ಣವನ್ನ ಹೊತ್ತ ರಥಕ್ಕೆ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವ ಡಾಕ್ಟರ್ ಸುಧಾಕರ್ ಮತ್ತು ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್ ಹಾಗೂ ಜಿಲ್ಲಾಡಳಿತದೊಂದಿಗೆ ಸಮಾಜದ ಮುಖಂಡರು ಚಾಲನೆಯನ್ನ ನೀಡಿದ್ರು.
ಶ್ರೀಕೃಷ್ಣನಾದ ಎಂ ಸಿ ಎಸ್ ಅವರಿಗೆ ನಿಮ್ಮ ಚಪ್ಪಾಳೆ ಮುಖಾಂತರ ಸ್ವಾಗತ. ಧರ್ಮವನ್ನ ಸ್ಥಾಪಿಸಿದಂತಹ ಚಿಕ್ಕಬಳ್ಳಾಪುರದಲ್ಲಿ ಎಂ ಸಿ ಎಸ್ ರವರಿಗೆ ನನ್ನ ಅಭಿನಂದನೆಗಳು.
ಬಹಳಷ್ಟು ಸಂದರ್ಭದಲ್ಲಿ ಹೇಳ್ತಾ, ಚಿಕ್ಕಬಳ್ಳಾಪುರಕ್ಕೆ ಜಿಲ್ಲೆಗೆ ಎಂಟುನೂರು ಕೋಟಿಗೂ ಹೆಚ್ಚು ಅನುದಾನ ಕೊಟ್ಟು ಸಾಕ್ಷಿ ಗುಡ್ಡೆಗಳಿಗೆ ಸಾಕ್ಷಿಯಾದ ಎಂ ಸಿ ಎಸ್ ಅವರಿಗೆ ಮತ್ತೊಮ್ಮೆ ನಾನು ಸ್ವಾಗತ ಬಯಸ್ತೇನೆ. ಯಾದವ ಸಮುದಾಯದ ಎಲ್ಲ ಮುಖಂಡ್ರೆ, ಈ ದಯವಿಟ್ಟು ತಾವೆಲ್ಲ ಒಂದು ನೆನಪಿಡ್ಬೇಕು, ಶತಮಾನಗಳಿಂದ ಆಚರಣೆ ಮಾಡಕ್ಕಾಗದೇ ಇರೋ ಸರ್ಕಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಸರ್ಕಾರಿ ಆದೇಶ ಮಾಡಿದ್ದು ನಮ್ ಸಿದ್ದರಾಮಯ್ಯ ಸಾಹೇಬ್ರು ಅನ್ನೋದು ತಾವ್ ಯಾರು ಮರ್ತೋಗ್ಬಾರ್ದು. ಅದಕ್ಕೂ ಮುಂಚೆ ಬಹಳಷ್ಟು ಸರ್ಕಾರಗಳು ಬಂದಿತ್ತು, ಸಿದ್ದರಾಮಯ್ಯ ಸಾಹೇಬ್ರೆ ಬರ್ಬೇಕಾಯ್ತು ಇದನ್ನೊಂದು ಅಧಿಕೃತ ಕಾರ್ಯಕ್ರಮ ಮಾಡಕ್ಕೆ. ಯಾಕೆಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಶೋಷಿತ ವರ್ಗಗಳು, ಅಹಿಂದ ವರ್ಗಗಳ ನಾಯಕ, ಅವ್ರಿಗೆ ಈ ಸಮುದಾಯದ ನೋವು ಗೊತ್ತು. ಸೊ ಆ ಸರ್ಕಾರದ ಯಾದವ ಸಮುದಾಯಕ್ಕೆ ಶ್ರೀಕೃಷ್ಣ ಭವನವನ್ನ ನಮ್ಮ ಸರ್ಕಾರದಲ್ಲಿ ತರೋದು ನನ್ನ ಜವಾಬ್ದಾರಿ. ನಾನು ಖಂಡಿತವಾಗ್ಲೂ ಆ ಭವನವನ್ನ ನಿರ್ಮಾಣ ಮಾಡಿಸ್ತೇನೆ ಅಂತ ಹೇಳ್ತಾ, ದಯವಿಟ್ಟು ಡಿ ಸಿ ಅವರೇ, ಕೆಲವರೆಲ್ಲ ಈಗ ಅನುದಾನ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ, ಅದೆಲ್ಲ ದಯವಿಟ್ಟು ನೋಟ್ ಮಾಡ್ಕೊಂಡು ದಯವಿಟ್ಟು ಆ ಭವನಕ್ಕೆ ದಯವಿಟ್ಟು ಅದ್ ನೆನಪಿರ್ಬೇಕು. ಇಲ್ಲಿ ಬಂದಾಗ ಎಕ್ಸೈಟ್ ಆಗಿ ಮಾತಾಡೋದಲ್ಲ. ಈಗ ದಯವಿಟ್ಟು ಈ ಸಮುದಾಯದವರೆಲ್ಲ ಮುನೇಗೌಡ್ರೆ ನೆನ್ಪಿಟ್ಕೋಬೇಕು ಗೌಡ್ರೆ.
ಪ್ರದೀಪ್ ಈಶ್ವರ್ ಸಂಸದರು ನುಡಿದಂತೆ ನಡೆದ್ರೆ ಐವತ್ತು ಲಕ್ಷವನ್ನ ಅವರಿಂದ ದೇಣಿಗೆಯಾಗಿ ಪಡೀರಿ ಅಂತ ಯಾದವ ಸಂಘಕ್ಕೆ ಕಿವಿ ಮಾತು ಹೇಳಿದ್ರು. ಪ್ರಥಮ ಬಾರಿಗೆ ರಾಜಕೀಯ ಶತ್ರುಗಳು ಅಂತ ಬಿಂಬಿತವಾದ ಡಾಕ್ಟರ್ ಕೆ ಸುಧಾಕರ್ ಮತ್ತು ಪ್ರದೀಪ್ ಈಶ್ವರ್ ಈ ಶ್ರೀಕೃಷ್ಣ ವೇದಿಕೆಯಲ್ಲಿ ಒಟ್ಟಿಗೆ ಕಾಣಿಸಿಕೊಂಡ್ರು.